Hare Krishna. Kalyani Hidden Vibesಗೆ ಸ್ವಾಗತ. ಆತ್ಮೀಯರೇ, ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದಾಗ ವೃಷಭ ರಾಶಿಗೆ ಏನೇನು ಫಲ ಅಂತ ತಿಳಿಯೋಣ. ಹಾಗೆಯೇ ಶನಿ, ರಾಹು, ಕೇತುವಿನ ಸ್ಥಾನ ಚಲನೆಯಿಂದ ವೃಷಭ ರಾಶಿಯವರಿಗೆ ಜೀವನದಲ್ಲಿ ಏನೇನು ಬದಲಾವಣೆ ಆಗಲಿದೆ ಅಂತ ಕೂಡ ಸ್ವಲ್ಪ ಹೇಳ್ತೀನಿ. ಗುರುವು ಶನಿಯು ಇನ್ನು ನಿಮಗೆ ಹೆಚ್ಚಿನ ಮಟ್ಟದ ಧನಲಾಭವನ್ನೇ ತಂದುಕೊಡುತ್ತಾರೆ. ಎಲ್ಲ ಕಡೆಯಿಂದಲೂ ದುಡ್ಡು ಧಾರಾಳ ಬರುವುದು. ಹಿಂದೆ ಯಾರಾದರೂ ಕೊಡಲು ಬಾಕಿ ಇದ್ದರೆ ಅದೂ ಸಿಗುವುದು. ಆದರೆ ಖರ್ಚು ಮಾಡುವಾಗ ಯೋಚಿಸಿ ಮಾಡಿ. ಯಾರಾದರೂ ಕೇಳಿದರೂ ಕೊಡಲು ಹೋಗಬೇಡಿ. ಹಾಗೆಯೇ ನಿಮ್ಮದೇನು ಸಾಲ ಇದ್ದರೂ ಇನ್ನು ಅದರಿಂದ ಮುಕ್ತಿ. ಹಿಂದಿನ 2-3 ವರ್ಷಗಳ ಕಂಪೇರ್ ಮಾಡಿದರೆ ಈ ವರ್ಷ ಎಷ್ಟೋ ರೀತಿಯಿಂದ ತುಂಬ ಸುಖ, ಶಾಂತಿ, ಸಮಾಧಾನವಾಗಿರುತ್ತೆ. ನೀವು ಬಿಸ್ನೆಸ್ ಮ್ಯಾನ್ಗಳಾಗಿದ್ದರೆ, ಟೀಚರ್, ಲೆಕ್ಚರರ್, ಪ್ರೊಫೆಸರ್ಗಳಾಗಿದ್ದರೆ, ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿದ್ದರೆ ನಿಮಗೆ ಉದ್ಯೋಗ ವ್ಯವಸಾಯದಲ್ಲಿ ಅಭಿವೃದ್ಧಿ, ಎಲ್ಲ ರೀತಿಯಿಂದಲೂ ಧನಾಗಮನ. ಅದರ ಯೋಚನೆಯೇ ಬೇಡ, ಎಲ್ಲಿಂದಾದರೂ ದುಡ್ಡು ಬಂದು ಸೇರುತ್ತೆ. ಇದರಿಂದಾಗಿನೋ ಏನೋ ನಿಮಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ಆದರೆ ಮಾತನಾಡುವಾಗ ಮಾತಿನಲ್ಲಿ ಎಚ್ಚರಿಕೆ ವಹಿಸಿ. ಯಾರಲ್ಲೂ ವಿರೋಧ ಕಟ್ಟಿಕೊಳ್ಳಲು ಹೋಗಬೇಡಿ. ಹಾಗೇನಾದರೂ ಆದರೆ ನಿಮ್ಮ ಗೌರವಕ್ಕೆ ಧಕ್ಕೆ ಬರುತ್ತೆ. ಮುಂದೆ ಬರುವ ಹಣಕ್ಕೂ ಕುತ್ತು ಬರುತ್ತೆ. ಹಲವು ಮೂಲಗಳಿಂದ ಬರಬೇಕಾದ ಹಣ ಬರೋದಿಲ್ಲ. ಮಾನಹಾನಿಯೂ ಧನಹಾನಿಯೂ ಆಗುವ ಸಂದರ್ಭ ಬರಬಹುದು. ಹಾಗಾಗಿ ಆದಷ್ಟು ಮಾತು ಯೋಚಿಸಿ ಆಡಿ. ಏನೇ ಪರಿಸ್ಥಿತಿ ಬಂದರೂ ಸಮಾಧಾನವಾಗಿರಿ. ತಮ್ಮ ತಂಗಿಯರಿಂದ ಅನುಕೂಲ. ಚಿಕ್ಕವರಾಗಿದ್ದರೆ ಹೈಯರ್ ಸ್ಟಡೀಸ್ಗೆ ಒಳ್ಳೆಯ ಸಮಯ. ವಿದೇಶದಲ್ಲಿ ಉದ್ಯೋಗ ಅರಸುವವರಿಗೆ ಖಂಡಿತ ಸಿಗುತ್ತೆ. ಪ್ರೀತಿ ಪ್ರೇಮ ಅಂತ ಇರುವವರಿಗೆ ಮದುವೆಯಾಗುವ ಯೋಗ ಕೂಡ ಇದೆ. ಸಂತಾನ ಅಪೇಕ್ಷಿಸುವವರಿಗೆ ಸಂತಾನ ಭಾಗ್ಯ. ಅನಾರೋಗ್ಯದಲ್ಲಿರುವವರಿಗೆ ಆರೋಗ್ಯ ಸುಧಾರಣೆ ಆಗಲಿದೆ. ಆದರೂ ಆಗಾಗ ಕೈಕಾಲುಗಳಿಗೇನಾದರೂ ಸಣ್ಣ ಪುಟ್ಟ ಏಟು ಮಾಡ್ತಾ ಇರುವಿರಿ. ಸಕ್ಕರೆ ಕಾಯಿಲೆ ಇರುವವರು ತುಂಬ ಎಚ್ಚರಿಕೆ ವಹಿಸಬೇಕಾದ ಅಗತ್ಯವಿದೆ. ತೀರ್ಥಯಾತ್ರೆ ಹಾಗೂ ಹಲವಾರು ಪ್ರಯಾಣ ಪ್ರವಾಸ ಮಾಡುವಿರಿ. ಗುರು ಶನಿ ಬಲ ಚೆನ್ನಾಗಿದ್ದರೂ ಇತರ ಎಲ್ಲ ದೋಷಗಳ ಪರಿಹಾರಕ್ಕಾಗಿ ಗಣೇಶನ ಆರಾಧನೆ ಮಾಡಬೇಕು. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ಮತ್ತು ಸನ್ಮಾರ್ಗದಲ್ಲಿ ನಡೆಯಿರಿ. ಯಾಕಂದರೆ ಇದೇ ಶನಿ ಮುಂದೆ 12ರಲ್ಲಿ ಬರುವುದು, ಈಗ ಅಲ್ಲ, ಇನ್ನು 2.5 ವರ್ಷದ ನಂತರ. ಆದರೆ ಈಗ ಧರ್ಮ ಮಾರ್ಗದಲ್ಲಿ ನಡೆದರೆ ಮುಂದೆ ಬರುವ ಸಾಡೆ ಸಾತಿಯನ್ನು ಸಮಾಧಾನದಿಂದ ಕಳೆಯಬಹುದು.
ಹಾಗಾಗಿ ಚೆನ್ನಾಗಿದೆ ಅಂತ ಮೈಮರೆಯಬಾರದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ ಕಲ್ಯಾಣಿ ಹಿಡನ್ ವೈಬ್ಸ್ನ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಮುಂದಿನ ವಿಡಿಯೋಗಳು, ರಾಶಿಫಲಗಳು ನಿಮಗೆ ಸುಲಭವಾಗಿ ಸಿಗಲಿದೆ. ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಎಲ್ಲವೂ ಜೀವನದಲ್ಲಿ ಉತ್ತಮ ಬದಲಾವಣೆಗಾಗಿ ಮತ್ತು ನೆಮ್ಮದಿ ಶಾಂತಿಗಾಗಿಯೇ ಶ್ರೇಷ್ಠ ಮಟ್ಟದ ವಿಡಿಯೋಗಳೇ ಇರುವುದು. ಎಲ್ಲರೊಂದಿಗೂ ಶೇರ್ ಮಾಡಿ. ಧನ್ಯವಾದಗಳು. ರಾಧೇ ರಾಧೆ, ಹರೇ ಕೃಷ್ಣ.